ವರುಣ್ ಅಂತ, ಜೈನ್ ಪಿಯು ಕಾಲೇಜ್ ಪ್ರಿನ್ಸಿಪಲ್ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕಾಲೇಜಲ್ಲಿ ಮೂರು ಯೂನಿವರ್ಸಿಟಿಯನ್ನು ಕರೆಸಿದ್ದೀವಿ ನಾವಿಲ್ಲಿ. ಉದ್ದೇಶ ಏನು ಅಂತಂದರೆ, ಈಗ ನಮ್ಮಲ್ಲಿ PU ಮಕ್ಕಳಿದ್ದಾರೆ, 11th ಮತ್ತು 12th class ಮಕ್ಕಳು. 12th ಆದಮೇಲೆ ತುಂಬ ಜನ ಪೇರೆಂಟ್ಸ್ಗಾಗಿ ಅಥವಾ ಸ್ಟೂಡೆಂಟ್ಸ್ಗಾಗಿ ಒಂದು ಕನ್ಫ್ಯೂಷನ್ ಇರುತ್ತೆ, ಏನು ಮಾಡಬೇಕು ಮುಂದೆ, ಕರಿಯರ್ ಏನಿರುತ್ತೆ, ಗೈಡೆನ್ಸ್ ಅಂತ ಹೇಳ್ಬಿಟ್ಟು ಅಂತ. ನಾವು ಮೂರು ಯೂನಿವರ್ಸಿಟಿ ಕರೆಸಿದ್ವಿ ಇಲ್ಲಿ. ಒಂದು ಅಮಿಟಿ ಯೂನಿವರ್ಸಿಟಿ ಬಂದಿದೆ ಇಲ್ಲಿ, ಇನ್ನೊಂದು FES ಅಂತ ಬಂದಿದೆ ಯೂನಿವರ್ಸಿಟಿ, ಇನ್ನೊಂದು ಬಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಬಂದಿದೆ. ಈ ಮೂರು ಯೂನಿವರ್ಸಿಟಿ ಏನು ಮಾಡ್ತಾ ಬಂದಿಲ್ಲ ಅಂತಂದರೆ, ಮಕ್ಕಳಿಗೆ ಕರಿಯರ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಈ 12ನೇ ಕ್ಲಾಸ್ ಆದಮೇಲೆ, 12th class ಆದಮೇಲೆ what next ಅಂತ ಹೇಳ್ಬಿಟ್ಟು ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಏನು ಮಾಡಬೇಕು ಕೋರ್ಸ್ ನಾವು ಅಂತ ಹೇಳ್ಬಿಟ್ಟು. ಈಗ ಮಕ್ಕಳಿಗೆ BCom, BBA, BCA ಅಥವಾ ಇಂಜಿನಿಯರಿಂಗ್, ಮೆಡಿಕಲ್ ಅಂತ ಹೇಳ್ಬಿಟ್ಟು ಅಂತ. ಅದ್ರ ಬಗ್ಗೆ ಒಂದಷ್ಟು ಸಾಕಷ್ಟು ಇನ್ಫಾರ್ಮೇಷನ್ ಇವತ್ತು ನಡೀತಾ ಇದೆ ಅಥವಾ ಸಿಗ್ತಾ ಇದೆ ಮಕ್ಕಳಿಗೆ. ಒಂದಷ್ಟು ಪೇರೆಂಟ್ಸ್ ಬಂದಿದ್ದಾರೆ ಇವತ್ತಿಲ್ಲಿ. ಸಾಕಷ್ಟು ಮಕ್ಕಳು ಎಲ್ಲರೂ ಭಾಗಿಯಾಗಿದ್ದಾರೆ. ಅದರಿಂದ ತುಂಬ ಬೆನಿಫಿಟ್ ಮಕ್ಕಳಿಗೆ ಸಿಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಕಾಲೇಜಲ್ಲಿ ನಾವು ತುಮಕೂರಿನಲ್ಲಿ ಮೊದಲನೇದಾಗಿ ನಾವು ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಇದೇ ಫಸ್ಟ್ ಟೈಮ್ I think. ಯಾವುದು ಬೇರೆ ಕಾಲೇಜಲ್ಲಿ ಈ ಥರದ್ದು ಮಾಡಿಲ್ಲ ಅನ್ಸುತ್ತೆ. ಇದು ಬೆಂಗಳೂರಿಂದ ಬಂದಿರ್ತಕ್ಕಂಥ ಯೂನಿವರ್ಸಿಟಿಯಿಂದ ಬಂದಿರ್ತಕ್ಕಂಥ ಟೀಮ್ ಬಂದಿದೆ ಇಲ್ಲಿ. ಅವರು ಇದ್ರವಾಗಿ ಎಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಕೊಡ್ತಾ ಇದ್ದಾರೆ. ಒಂದಷ್ಟು ಮಾಹಿತಿ ನಾವು ತಗೊಂತಾ ಇದ್ದೀವಿ ಮಕ್ಕಳ ಹತ್ರ. ತುಂಬ ಚೆನ್ನಾಗಿ ಮಕ್ಕಳು ಒಂದು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಒಳ್ಳೆ ಕರಿಯರ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಬಹಳಷ್ಟು ಮಕ್ಕಳಿಗೆ ಇದರಿಂದ ಸದುಪಯೋಗ ಆಗಿರ್ತಕ್ಕಂಥದ್ದು. ಸೊ ನಮ್ಮಲ್ಲಿ ಕೋರ್ಸಸ್ ಬಂದರೆ ಇಲ್ಲಿ PCM, PCMC ಮತ್ತು ಕಾಮರ್ಸ್ EBSC ನಮ್ಮ ಕೋರ್ಸ್ ಮಾಡ್ತಾ ಇದೀವಿ ಇಲ್ಲಿ, 11th ಮತ್ತು 12th classes. So ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಜೈನ್ ಕಾಲೇಜು 2019ರಿಂದ ಕಾಲೇಜ್ ನಡೀತಾ ಇದೆ ಇಲ್ಲಿ. ಸೊ ನಾವಷ್ಟು ರಿಸಲ್ಟ್ಸು ಚೆನ್ನಾಗಿ ರಿಸಲ್ಟ್ಸ್ ಕೊಡ್ತಾ ಇದ್ವಿ ಸಾಕಷ್ಟು ಕಳೆದ 5 ವರ್ಷದಿಂದ ತೊಗೊಂಡ್ರೆ. ಈಗ ಲಾಸ್ಟ್ ಇಯರ್ ತಗೊಂಡ್ರೆ 97% ನಮ್ಮದು ರಿಸಲ್ಟ್ ಬಂದಿದೆ. ಬಿಫೋರ್ ಲಾಸ್ಟ್ ಇಯರು ಟಾಪರ್ ಬಂದಿತ್ತು ನಮಗೆ ಇಲ್ಲಿ. ಇದೇ ಸುದ್ದಿವಾಹಿನಿಯಲ್ಲಿ ನಿಮಗೆ ಪ್ರಸಾರ ಆಗಿತ್ತು ಟಾಪರ್ಸ್ ಬಂದಿರ್ತಕ್ಕಂಥದ್ದು. ಸೊ ಈ ವರ್ಷ ನಾವು 100% ರಿಸಲ್ಟ್ ತೊಗೊತಾ ಇದ್ದೀವಿ, ಅಂದರೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಒಂದಷ್ಟು ಎಕ್ಸ್ಟ್ರಾ ಕ್ಲಾಸಸ್ ಮಾಡ್ತಾ ಇದ್ದೀವಿ ನೋಡಿ. ಬೆಳಗ್ಗೆ 7:30ಗೆ ನಾವು ನವಂಬರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಕ್ಲಾಸಸ್, ಸ್ಟೇ ಬೈ ಕ್ಲಾಸಸ್ ಮಾಡ್ತಾ ಇದ್ದೀವಿ. ಮಕ್ಕಳು ಬಹಳ ಚೆನ್ನಾಗಿದ್ದಾರೆ. ತುಂಬ ಒಂದು ಎಂಥೂಸಿಯಾಸಮ್ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಬಹಳಷ್ಟು ಚೆನ್ನಾಗಿ ನಾವು ಒಂದು ಎಲ್ಲ ಆಕ್ಟಿವಿಟೀಸ್ ಮಾಡ್ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಇಲ್ಲಿ. ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಿರಲಿ ಅಥವಾ ಗೇಮ್ಸ್ ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಕಲ್ಚರಲ್ ಆಕ್ಟಿವಿಟೀಸ್ ಆಗಿರಲಿ, ಮಕ್ಕಳಿಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಒಂದು ಆಕ್ಟಿವಿಟೀಸ್ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಸೊ ಮಕ್ಕಳು ಅಷ್ಟು ತುಂಬ ಖುಷಿಯಿಂದ, ತುಂಬ ಉತ್ಸುಕತೆಯಿಂದ ಮಕ್ಕಳು ಇಲ್ಲಿ ಚೆನ್ನಾಗಿ ಕಲಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದಿಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ.
ಯೂನಿವರ್ಸಿಟಿ ಲೆವೆಲ್ ಬರಲ್ಲ, ಮತ್ತೆ ನಿಮಗೆ ಮರೈನ್ ಇಂಜಿನಿಯರಿಂಗ್ ಅಂತ ಒಂದು ಬರುತ್ತೆ. ಸೊ ಅದರಲ್ಲಿ BSc in
ಇಲ್ಲಿ ಬಾರ ನೀನು.
But ನಮ್ಮಲ್ಲಿ PU ಇಲ್ಲ. ನೆಕ್ಸ್ಟ್ PU ಆದಮೇಲೆ next thing might also be.
ಎಲ್ಲರಿಗೂ ನಮಸ್ಕಾರ. ನಾನು ಪುಣ್ಯ. ನಾನು 10ನೇ ತರಗತಿಯಲ್ಲಿ ಓದ್ತಿದ್ದೀನಿ. ಸೊ ನಮ್ಮ ಜೈನ್ PU ಕಾಲೇಜ್ನಲ್ಲಿ ಈ ಒಂದು ಪ್ರೋಗ್ರಾಮ್ನ ಹೆಡ್ ಮಾಡಿದ್ರು. ಸೊ ನಾವು ಅಂದ್ಕೊಂಡ್ವಿ, ನಾವು ಎಲ್ಲ ಏನೇ ಪ್ರಶ್ನೆಗಳನ್ನ ಕೇಳಿದ್ರೆ ಯಾವ್ಯಾವ ಥರ ಆನ್ಸರ್ ಮಾಡ್ತಾರೆ. ಸೊ ನಮಗೊಂದು ಐಡಿಯಾ ಆಯಿತು. ಫಾರ್ ಎಕ್ಸಾಂಪಲ್, ನಾನೀಗ MBBS ತೊಗೊಂಡ್ರೆ ನಮ್ಗೆ ಯಾವ್ಯಾವ ಕೋರ್ಸ್ಗೆ ಹೋಗ್ಬೋದು ಮತ್ತು ನಾವು ಯಾವ್ಯಾವ ಥರ ಡಿಗ್ರೀಸ್ಗಳನ್ನ ತೊಗೋಬೋದು ಅನ್ನೋದೆಲ್ಲ ನಮಗೆ ಹೇಳಿದ್ರು. ಆಮೇಲೆ ನಮಗೆ ಈಗ ಔಟ್ ಅಬ್ರಾಡಿಗೆ ಹೋಗಿ ಓದೋರು ಮತ್ತು ಅಲ್ಲಿ ಯಾವ ಥರ ಇರುತ್ತೆ ಎಜುಕೇಷನು ಅನ್ನೋದೆಲ್ಲ ವಿವರವಾಗಿ ಹೇಳ್ಕೊಟ್ರು. ಅವ್ರವ್ರ ಯೂನಿವರ್ಸಿಟೀಸ್ ಹೇಗಿದೆ, ಅಲ್ಲಿ ಯಾವ ಥರ ಇದು ಫೆಸಿಲಿಟೀಸ್ನ ಪ್ರೊವೈಡ್ ಮಾಡ್ತಿದ್ದಾರೆ ಅನ್ನೋದೆಲ್ಲ ಹೇಳಿದ್ರು. ನಮಗೆ ಈ ಸೆಕ್ಷನ್ ತುಂಬ ಯೂಸ್ಫುಲ್ ಆಯಿತು. Thank you Jain.
ನಮಸ್ತೆ, ನಾವು ಜೈನ್ ಪಬ್ಲಿಕ್ ಸ್ಕೂಲಿಂದ ಬರ್ತಾ ಇದ್ದೀವಿ. We are studying in 10th standard. My name is Sukesh Krishna.
ನನ್ನ ಹೆಸರು ಆಯುಷ್.
ಇಲ್ಲಿ ನಮಗೆ ಫ್ಯೂಚರಲ್ಲಿ ಏನೇನು ತಗೋಬೇಕು ಅಂತ ಡೌಟ್ಸ್ ಇತ್ತು. ಅವ್ರು ಹೇಳಿದ್ರು, ಹಿಂಗೆ ಹಿಂಗೆ ತಗೋಬೇಕು, ಹಿಂಗೆ ತಗೋಬೇಕು, ಅದು ನಮ್ಮ ಫ್ಯೂಚರಿಗೆ ಏನು ಹೆಂಗೆ ಹೆಂಗೆ ಹೆಲ್ಪ್ ಆಗುತ್ತೆ, ಫಸ್ಟ್ PUC, second PUC ಏನು ತಗೋಬೇಕು ಅಂತ ಹೇಳಿದ್ರು. ಅದಾದಮೇಲೆ ಏನು ತಗೋಬೇಕು ಅಂತ ಹೆಲ್ಪ್ ಮಾಡಿದ್ರು. ನಾವು ಕ್ವಶನ್ಸ್ ಕೇಳಿದ್ದಕ್ಕೆಲ್ಲ ಆನ್ಸರ್ ಹೇಳಿದ್ರು.
ನಮಗೆ ತುಂಬ ಹೆಲ್ಪ್ ಆಯಿತು ಅವ್ರು ಹೇಳಿದ್ರಿಂದ. ಮುಂದಕ್ಕೆ ಏನಾದ್ರು ಯೂಸ್ ಆಗುತ್ತೆ.
ಆಮೇಲೆ ಯಾರು ಕೋರ್ಸ್ ತೊಗೊಂಡ್ರೆ ಯಾವ್ದಕ್ಕೆ ಹೋಗ್ಬೇಕು, ಜಾಯ್ನ್ ಆಗ್ಬೋದು ಅಂತ ಹೇಳಿದ್ರು.
ಏನೇನು ತಗೊಂಡ್ರೆ ಏನೇನು ಫ್ಯೂಚರಲ್ಲಿ ಆಗುತ್ತೆ, ಎಷ್ಟು ವ್ಯಾಲ್ಯೂ ಇದೆ ಜಾಬ್ಸ್ಗೆ, ಈಗ ಬೇರೆ ಒಂದು ಫೇಲ್ ಆದರೆ ಇನ್ನೊಂದು ಏನು ತಗೋಬೋದು ಅಂತೆಲ್ಲ ಹೇಳಿದ್ರು. ಇದು ತುಂಬ ಯೂಸ್ಫುಲ್ ಆಯಿತು ಇವೆಂಟು.
ಅನನ್ಯ.
ನನ್ನ ಹೆಸರು ಅವನಿ ಡಿ ಆಚಾರ್ಯ.
ನನ್ನ ಹೆಸರು ತ್ರಿಷಾ ಶಿವಪ್ಪ.
ನನ್ನ ಹೆಸರು ಮೌಲ್ಯ.
ನನ್ನ ಹೆಸರು ಅನನ್ಯ ಪುರಾಣಿ.
ನಾವು ಜೈನ್ ಪಬ್ಲಿಕ್ ಶಾಲೆಯಲ್ಲಿ 10ನೇ
ಶಾಲೆಯಿಂದ
10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ.
ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ.
ಸೊ ಅಂದರೆ ಇವತ್ತು ನಮಗಂದರೆ ನಮ್ಮ ಫ್ಯೂಚರಿಗೆ ಏನು ಹೆಲ್ಪ್ ಆಗುತ್ತೆ ಅದ್ರ ಬಗ್ಗೆ ನಮಗಂದರೆ JGI ಕಡೆಯಿಂದ ಹೇಳಿದ್ರು. ನಮಗೆ ಅದು ಆ್ಯಕ್ಚುಲಿ ತುಂಬಾ ಯೂಸ್ ಆಯಿತು.
ಮತ್ತು ಅಂದರೆ 10th ಆದಮೇಲೆ ಯಾವ ಯಾವ ಕೋರ್ಸಸ್ ತೊಗೊಬೇಕು, ಯಾವ್ದು ಹೆಲ್ಪ್ ಆಗುತ್ತೆ, ಯಾವ್ದು ತೊಗೊಂಡ್ರೆ ಏನಾಗುತ್ತೆ ಅಂತ ಇನ್ಫಾರ್ಮೇಷನ್ ಕೊಟ್ಟರು.
ನಮ್ಮ ಕರಿಯರ್ ಬಗ್ಗೆ ಕನ್ಫ್ಯೂಷನ್ನು ಕ್ಲಿಯರ್ ಮಾಡಿದ್ರು. ಸೊ ನಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಅದೆಲ್ಲ ಕ್ಲಾರಿಫೈ ಮಾಡಿದ್ರು.
ಮತ್ತು ತುಂಬಾ ಫೀಲ್ಡ್ಸ್ ಇದೆ, ನಾವು ಯಾವ್ದು ತಗೋಬೇಕು ಅಂತ ಅದಕ್ಕೂ ಹೆಲ್ಪ್ ಮಾಡಿದ್ರು. ಈಗ ನಾವಂದರೆ ನಾರ್ಮಲಿ ಕನ್ಫ್ಯೂಸ್ ಸ್ಟೇಟಲ್ಲಿ ಇರ್ತೀವಿ, ಯಾವ್ದು ತೊಗೊಳ್ಳೋಣ ನೆಕ್ಸ್ಟ್ 11thಲ್ಲಿ ಯಾವ್ದು PCMB ತೊಗೋಬೇಕಾ, PCMC ತೊಗೋಬೇಕಾ, ಯಾವ್ದು ತೊಗೋಬೇಕು ಅಂತ. ಸೊ ಅವ್ರು ಒಂದು ಅಂದರೆ ಗೈಡ್ಲೈನ್ಸ್ ಥರ ನಮಗಂದರೆ ಔಟ್ಲುಕ್ ಥರ ಕೊಟ್ಟರು. ಯಾವ್ದು ತೊಗೊಂಡ್ರೆ ಏನಕ್ಕೆ ಯೂಸ್ ಆಗುತ್ತೆ, ಯಾವ್ದು ತೊಗೊಂಡಿಲ್ಲ ಅಂದರೆ ಏನಕ್ಕೆ ಯೂಸ್ ಆಗುತ್ತೆ, ಮುಂದೆ ಏನು ತೊಗೋಬೇಕು, ನಮಗೇನಾದರೂ ನಮ್ಮ ಪ್ಲ್ಯಾನ್ ವರ್ಕ್ ಆಗಿಲ್ಲ ಅಂದರೆ ಪ್ಲ್ಯಾನ್ ಬಿ ಏನು ಅಂತ ಅಂದರೆ ಕೇಳಿದ್ರು. ಮತ್ತು ನಾವು ಅಷ್ಟೇ ಎಷ್ಟೊಂದು ಕ್ವಶನ್ಸ್ ಕೇಳಿದ್ವಿ.
ಮತ್ತು ಅವ್ರ ಯೂನಿವರ್ಸಿಟಿ ಯಾವ ಯಾವ ಕೋರ್ಸಸ್ ಪ್ರೊವೈಡ್ ಮಾಡುತ್ತೆ, ಅವ್ರದ್ದು ಯೂನಿವರ್ಸಿಟಿ ಎಲ್ಲೆಲ್ಲಿದೆ ಅದನ್ನು ಇನ್ಫಾರ್ಮೇಷನ್ ಕೊಟ್ಟರು.
ಯಾವ ಯಾವ ಕೋರ್ಸಸಲ್ಲಿ ಯಾವ ಯಾವ ಯೂನಿವರ್ಸಿಟೀಸ್ ಅವೈಲಬಲ್ ಇದೆ, ನಮ್ಮದು ರ್ಯಾಂಕಿಂಗ್ ಏನು, ನಾವು ಎಷ್ಟು ಓದಬೇಕು ಓದಬಾರ್ದು ಅಂತೆಲ್ಲ ಹೇಳಿದ್ರು.
ಈ ನಡುವೆ ಪೇರೆಂಟ್ಸ್ ಬರೀ ಡಾಕ್ಟರ್ ಆ್ಯಂಡ್ ಇಂಜಿನಿಯರ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ಡಾಕ್ಟರ್ ಇಂಜಿನಿಯರ್ ಬಿಟ್ಟರೆ ಬೇರೆ ಯಾವ್ಯಾವ ಫೀಲ್ಡ್ಸಲ್ಲಿ ಉತ್ತಮ ಫಲಿತಾಂಶಗಳನ್ನು ನಾವು ನೋಡ್ಬೋದು ಅಂತಲೂ ಎಲ್ಲ ತಿಳಿಸ್ಕೊಟ್ರು.
ಬಯೋಟೆಕ್ನಾಲಜಿ, ಬಯೋಟೆಕ್ ಅದ್ರ ಬಗ್ಗೆನೂ ತುಂಬ ಹೇಳಿದ್ರು, LLB ಹೇಳಿದ್ರು.
ನೀಟ್ ಅಕಸ್ಮಾತ್ ಅಚೀವ್ ಆಗಿಲ್ಲ ಅಂದರೆ ನಾವು ನೆಕ್ಸ್ಟ್ ಏನು ತೊಗೋಬೋದು ಅಂದರೆ ಬಯೋಟೆಕ್ನಾಲಜಿ ಅಂತಾರೆ ಏನಾದ್ರು ತೊಗೋಬೋದು, ಇಂಜಿನಿಯರಿಂಗ್ ತೊಗೋಬೋದು, ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು.
ಮತ್ತು ಡ್ರಾಪ್ ಡೌನ್ ಯಾಕೆ ತಗೋಬಾರ್ದು, ನಮ್ಮ ಇಯರ್ ವೇಸ್ಟ್ ಆಗುತ್ತೆ, ನಾವು ಬೇರೆದನ್ನು ಮಾಡ್ಬೋದು ಅಂತಲೂ ಹೇಳಿದ್ರು.
Thank you.